ಶ್ರೀಮದ್ಭಾಗವತ ಸಪ್ತಾಹ ಪ್ರವಚನ ಶ್ರೀಯುತ ಕೇಕಣಾಜೆ ಕೇಶವ ಭಟ್.
ಶಮ್ಯಾಪ್ರಾಸದಲ್ಲಿ ಕೂತು ಬರೆದ ಕಾರಣ ಅವರ ಮನಸ್ಸಿಗೆ ಬಂದಂತಹ ಆತಂಕಗಳು, ಮನಸ್ಸಿಗೆ ಬಂದಂತಹ ಕ್ಲಿಷ್ಟತೆಗಳು ಎಲ್ಲವೂ ಕೂಡ ಅಲ್ಲಿಗೆ ಉಪಶಮಿತವಾಯಿತು. ಸರಸ್ವತಿ ನದಿ ತೀರ, ವಾಗ್ವೈ ಸರಸ್ವತಿ, ವಾಗಧಿದೇವತೆಯಾದಂತಹ ಸರಸ್ವತಿಯ ಸಾನ್ನಿಧ್ಯದಲ್ಲಿ ರಚಿಸಿದಂತಹ ಭಾಗವತ ಇದು. ಹಾಗಾಗಿ ವಾಗಧಿದೇವತೆಯ ಅನುಗ್ರಹವೂ ಕೂಡ ಆಗ್ತದೆ. ಅದಕ್ಕೋಸ್ಕರ ಸರಸ್ವತಿಯನ್ನು ಆವಾಹನೆ ಮಾಡಿದೆ ನಿನ್ನೆ ದಿವಸ ವಿಧಿಯ ಪ್ರಕಾರ. ಇಲ್ಲಿ ನಾವು ಆವಾಹನೆ ಮಾಡಿದಂತಹ ಬೇರೆ ಬೇರೆ ದೇವತೆಗಳು, ಚತುರ್ವೇದ ಇರ್ಬೋದು, ಷೋಡಶ ಮಾತೃ, ಸಪ್ತ ಚಿರಂಜೀವಿಗಳು ಯಾರಲ್ಲಿದ್ದಾರೆ, ಎಲ್ಲದಕ್ಕೊಂದು ಕಾರಣ ಉಂಟು. ಒಟ್ರಾಸಿ ವಿಧಿ ಮಾಡಲಿಲ್ಲ ನಮ್ಮವರು. ಆಯಾಯ ದೇವತೆಗಳನ್ನು ಆವಾಹನೆ ಮಾಡುವುದಕ್ಕೆ ಕಾರಣ ಉಂಟು. ಸೂರ್ಯನನ್ನು ಆವಾಹನೆ ಮಾಡಿದ್ದು ಯಾಕೆ ಕೇಳಿದರೆ, ಗೋಕರ್ಣನಿಗೆ ಸಪ್ತಾಹ ವಾಚನಂಕುರು ಅಂತ ಅಶರೀರವಾಣಿ ಸೂರ್ಯನ ಆದೇಶ. ವ್ಯಾಸರು, ಶುಕರು, ಇದಕ್ಕೆಲ್ಲ ಕಾರಣ ಉಂಟು. ಹೀಗೆ ಶಮ್ಯಾಪ್ರಾಸದಲ್ಲಿದ್ದುಕೊಂಡು ರಚನೆ ಮಾಡ್ತಾರೆ. ರಚನೆ ಮಾಡಿ ತಮ್ಮ ಮಗನಾದಂತಹ ಅಧ್ಯಾತ್ಮನಿಷ್ಠನಾದಂತಹ ಯೋಗಿಯಾದಂತಹ ಅವಧೂತನಾದಂತಹ ಶುಕ ಮಹರ್ಷಿಗಳಿಗೆ ಅದನ್ನು ಉಪದೇಶ ಕೊಟ್ಟರು ವೇದವ್ಯಾಸರು. ಶುಕಮಧ್ಯಾಪಯಾಮಾಸ ನಿವೃತ್ತಿ ನಿರತಂ ಮುನಿಹಿ. ನಿವೃತ್ತನಾದಂತಹ, ರಿಟೈರ್ಡ್ ಅವ ಯಾರು? ಶುಕ ಮಹರ್ಷಿ. ಹೆಚ್ಚು ವರ್ಷ ಆಗಲಿಲ್ಲ, ತನ್ ದ್ವ್ಯಷ್ಟ ವರ್ಷಂ, ಹದಿನಾರು ವರ್ಷದವನಿಗೆ ರಿಟೈರ್ಮೆಂಟ್. ಯಾವುದರಿಂದ? ಬಾಹ್ಯದಿಂದ ರಿಟೈರ್ಮೆಂಟ್. ಅಂತರಂಗದಲ್ಲಿ ಪ್ರವೃತ್ತ, ಬಹಿರಂಗದಲ್ಲಿ ನಿವೃತ್ತ. ಹಾಂ, ಇದು ಆದಷ್ಟು ಆತ್ಮದ ವಿಕಾಸ ಆಗ್ತದೆ ಅಂತ. ಇದು ಪ್ರಧಾನವಾದ ಲಕ್ಷ್ಯ ಮನುಷ್ಯರದ್ದು. ಲಕ್ಷ್ಯ ಏನು ಅಂತ ಕೇಳಿದರೆ ಅದು ಬಹಿರಂಗದಿಂದ ನಿವೃತ್ತನಾಗಿ ಅಂತರಂಗದಲ್ಲಿ ಪ್ರವೃತ್ತನಾಗಬೇಕು. ಅದಕ್ಕೆ ವಯಸ್ಸು ಬೇಕು ಅಂತಿಲ್ಲ. ಪ್ರ ಈ ಪ್ರವೃತ್ತ ನಿವೃತ್ತ ಪ್ರವೃತ್ತಿ ನಿವೃತ್ತಿಗೆ ವಯಸ್ಸಿಲ್ಲ. ಯಾವಾಗ ಬೇಕಾದರೂ ರಿಟೈರ್ಮೆಂಟ್ ತಗೊಳ್ಬೋದು, ಯಾವಾಗ ಬೇಕಾದರೂ ಹೋಗಿ ಜಾಯಿನ್ ಆಗ್ಬೋದು. ಹಾಂ, ಇದು ಇದರ ಸ್ವಾರಸ್ಯ. ಅದು ಆಗಬೇಕಿದ್ರೂ ಕೂಡ ಜನ್ಮಾಂತರಂ ಭವೇತ್ ಪುಣ್ಯಂ ತದಾ ಭಾಗವತಂ ಲಭೇತ್ ಅಂತ. ಜನ್ಮಾಂತರೀಯವಾದಂತಹ ಪುಣ್ಯ ವಿಶೇಷ ಇದ್ದರೆ ಮಾತ್ರ ಅದು ಪ್ರಾಪ್ತವಾಗ್ತದೆ. ಅಂತಹ ಭಾಗವತವನ್ನು ರಚನೆ ಮಾಡಿದರು ಅಂತ. ಅದನ್ನು ಶುಕಮುನಿಗಳಿಗೆ ಉಪದೇಶ ಮಾಡಿದರು. ಶುಕಮುನಿಗಳಿಗೆ ಉಪದೇಶ ಮಾಡಿ ಅವರು ಶುಕ ಮಹರ್ಷಿಗಳು ಅದನ್ನು ಕರಗತ ಮಾಡಿಕೊಂಡ್ರು. ಅಂತಹ ಶುಕ ಮಹರ್ಷಿಗಳಿಗೂ ಪರೀಕ್ಷಿತ ಸಾರ್ವಭೌಮನಿಗೂ ಮಧ್ಯದಲ್ಲಿ ನಡೆದಂತಹ ಸಂವಾದವೇ ಶ್ರೀಮದ್ಭಾಗವತ.
ಅಲ್ಲಿ ಅವೊಬ್ಬ ಯಾಕೆ ಬಂದ ಪರೀಕ್ಷಿತ ಮಹಾರಾಜ? ನಿಗಮ ಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತದ್ರವ ಸಂಯುತಂ ಪಿಬತ ಪಿಬತ ಯಾವುದನ್ನು? ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾಹ ಭುವಿ ಭಾವುಕಾಹ. ನಿಗಮ ಅಂತಂದರೆ ವೇದಶಾಸ್ತ್ರಗಳು, ಅದುವೇ ಒಂದು ಕಲ್ಪವೃಕ್ಷ. ಯಾಕೆ? ಕಲ್ಪಿಸಿದ್ದನ್ನು ಕೊಡ್ತದೆ ಅದು. ನಮಗೆ ಅರ್ಥ ಆಗಲಿಲ್ಲ, ನಮಗೆ ಹೇಗೆ ಕಲ್ಪಿಸಬೇಕು ಅಂತಲೇ ಗೊತ್ತಿಲ್ಲ, ಹಾಗಾಗಿ ನಮಗೆ ಕಲ್ಪಿಸಿದ್ದನ್ನು ಅದು ಕೊಡುವುದಕ್ಕೆ ಸಮರ್ಥವಾಗಲಿಲ್ಲ. ಯಾಕೆ? ನಮ್ಮ ಮಟ್ಟ ಅಷ್ಟೇ. ಅದಕ್ಕೋಸ್ಕರ ಋಷಿಮುನಿಗಳು ದುರ್ಮೇಧಾನ್ ವೀಕ್ಷ್ಯ ಅಂತ, ಆ ಮುಂದೆ ಬರುವವರೆಲ್ಲ ಬುದ್ಧಿ ಇಲ್ಲದವರೇ ಆಗ್ತಾರೆ ಅಂದರೆ ಬುದ್ಧಿ ಕಡಿಮೆ, ಸ್ತರ ಕಡಿಮೆ ಅಂತ, ಮಟ್ಟ ಕಡಿಮೆ ಅಂಥವರೇ ಬರ್ತಾರೆ. ಈ ವೇದೆಲ್ಲ ಮತ್ತೆ ನಷ್ಟ ಆದೀತು ಅವರ ಕೈಗೆ ಹೋದರೆ. ಅದಕ್ಕೋಸ್ಕರ ಪುರಾಣೋರ್ಕಃ ಅಧುನಾ ಉದಿತಃ, ಪುರಾಣೋರ್ಕಃ, ಪುರಾಣವೆಂಬಂತಹ ಸೂರ್ಯನ ಉದಯ ಆದ್ದೇ ಅದಕ್ಕೆ, ಬುದ್ಧಿಮಟ್ಟವನ್ನು ಹೆಚ್ಚು ಮಾಡಲಿಕ್ಕೆ ಅಂತ. ಬುದ್ಧಿಮಟ್ಟ ಇಲ್ಲ ಅಂತ ಹೇಳುವುದೇ ಅಲ್ಲಿ ಲಕ್ಷ್ಯ ಅಲ್ಲ, ಕಡಿಮೆಯಾದಂತಹ ಆ ಬುದ್ಧಿಮತ್ತೆಯನ್ನು ಹೆಚ್ಚಿಸುವುದಕ್ಕೋಸ್ಕರ ಪುರಾಣಾರ್ಕ, ಪುರಾಣ ಸೂರ್ಯ ಉದಯಿಸಿದ. ಆ ಪುರಾಣ ಸೂರ್ಯವೇ ಇದು. ಆ ಮಟ್ಟವನ್ನು ನಾವು ಸ್ತರವನ್ನು ಹೆಚ್ಚಿಸಬೇಕು. ಅದಕ್ಕೋಸ್ಕರ ಭಾಗವತ ಪುರಾಣದ ರಚನೆ. ಅಂತಹ ರಚನೆ ಆಗಬೇಕು ಅಂತಾದರೆ ಅದು ಎಲ್ಲಿಂದ ಬಂತು? ವೇದೋಪನಿಷದಾಂ ಸಾರಾತ್ ಜಾತಾ ಭಾಗವತಿ ಕಥಾ. ವೇದೋಪನಿಷತ್ತುಗಳ ಸಾರಭೂತವಾಗಿ ಪ್ರಪಂಚದಲ್ಲಿ ಹೊರಟಂತಹ ಗ್ರಂಥವೇ ಭಾಗವತ ಕಥೆ. ಭಾಗವತ ಕಥೆ. ಹಾಗಾಗಿ ನಿಗಮಕಲ್ಪತರೋರ್ ಗಲಿತಂ, ಕಲ್ಪಿಸಿದ್ದನ್ನು ಕೊಡುವಂತಹ ವೇದಶಾಸ್ತ್ರಗಳಿಂದ ಗಲಿತವಾದಂತಹ ಬಿದ್ದಂತಹ ಫಲ ಯಾವುದು? ಈ ಭಾಗವತ ಮಹಾಪುರಾಣ ಅನ್ನುವಂಥದ್ದು. ಈ ಗಲಿತ ಬೀಳುವುದು, ಕಲ್ಲು ಹೊಡೆದ್ರೂ ಬೀಳ್ತದೆ ಅಲ್ವಾ? ಮಾವಿನಕಾಯಿ, ಮಾವಿನ ಹಣ್ಣು ಒಂದು ಹಣ್ಣಾಗಿದೆ, ಅರ್ಧ ಅರ್ಧ ಹಣ್ಣಾಗಿದೆ. ಇದು ನಾಳೆಗೆ ಆದರೆ ಅಳಿಲೋ ಹಕ್ಕಿಯೋ ತಿಂದು ಹೋದಿತ್ತು, ಹಾಗಾಗಿ ಇವತ್ತೇ ಅದನ್ನು ಉದುರಿಸುವ ಅಂತ ಹೇಳಿ ಒಂದು ಕಲ್ಲು ಬಿಸಾಡೋದು. ಬಿದ್ದರೆ ಆಯ್ತಲ್ಲ, ಬಿದ್ದರೆ ಮಾವಿನ ಹಣ್ಣು, ಹೋದರೆ ಕಲ್ಲು ಅಂತ ಹೇಳಿ ಕಲ್ಲು ಹೊಡೆದು ಬೀಳಿಸುವುದಕ್ಕೂ ಅದರಷ್ಟಕ್ಕೆ ಪರಿಪಕ್ವವಾಗಿ ಬೀಳುವುದಕ್ಕೂ ವ್ಯತ್ಯಾಸ ಉಂಟು ಇಲ್ವಾ? ಸರಿಯಾಗಿ ಹಣ್ಣಾಗಿ ಅದರಷ್ಟಕ್ಕೆ ಬಿದ್ದರೆ ಮಾತ್ರ ಅದು ಒಳ್ಳೆ ರುಚಿ ನೋಡಿ. ಅಮೃತದ್ರವ, ಅಮೃತ ಸಮಾನವಾಗಿ ಇರ್ತದೆ ಹಣ್ಣು.
ಆ ಅಮೃತ ಸಮಾನವಾದಂತಹ ಹಣ್ಣಿಗಿರುವ ರುಚಿ ಕಲ್ಲು ಹೊಡೆದು ಬೀಳಿಸಿದಂತಹ ಹಣ್ಣಿಗಿರುವುದಿಲ್ಲ. ಹಾಗಾಗಿ ನಿಗಮ ಕಲ್ಪತರೋರ್ಗಲಿತಂ ಫಲಂ, ಈ ಕಲ್ಪತರು ವೇದವೆಂಬಂತಹ ಕಲ್ಪತರುವಿಂದ ಗಲಿತವಾದ, ಅದರಷ್ಟಕ್ಕೆ ಗಲಿತವಾದ್ದು, ಹೊಡೆದು ಬೀಳಿಸಿದ್ದಲ್ಲ. ಅದು ಹೇಗಿದೆ ಅಂತ ಕೇಳಿದರೆ ಅಮೃತದ್ರವ ಸಂಯುತಂ. ಹೇಗಿರ್ಬೋದು ನೋಡಿ, ಅಮೃತದ ಹಾಗಿರ್ಬೋದು. ಅಮೃತದ ಹಾಗೆ ಇದೆ ಅಂತ ಗೊತ್ತಾದ್ದು ಹೇಗೆ ಅಂತ ಕೇಳಿದರೆ ಶುಕಮುಖಾದ ಅಮೃತದ್ರವ ಸಂಯುತಂ. ಆ ಹಣ್ಣಾದಂತಹ ಮಾವಿನ ಹಣ್ಣಿಗೆ ಶುಕ ಬಂದು ಕುಕ್ಕಿದೆ. ಶುಕ ಅಂತಂದರೆ ಗಿಳಿ, ಗಿಳಿ ಕುಕ್ಕಿದೆ. ಆ ಗಿಳಿ ಕುಕ್ಕಿದ ಕಾರಣವೇ ಮತ್ತೂ ಅದರಲ್ಲಿ ಸ್ವಾರಸ್ಯ ಜಾಸ್ತಿ ಆಯಿತು. ಗಿಳಿ ಕುಕ್ಕು ಅಂತ ಉಂಟಲ್ವ ಒಂದು ಮಾವಿನ ಹಣ್ಣು, ಅತ್ಯಂತ ಸ್ವಾದವಾದಂತಹ ಮಾವಿನ ಹಣ್ಣದು ಗಿಳಿಕುಕ್ಕು ಅಂತ. ಗಿಳಿಕುಕ್ಕಿಗೆ ಇರುವಷ್ಟು ರುಚಿ ಬೇರೆ ಯಾವುದಕ್ಕಾರು ಉಂಟ? ಅಷ್ಟು ಸಿಹಿ ಅದು. ಅಂತಹ ಸಿಹಿ ಯಾಕೆ ಹೇಳಿದ್ರೆ ಅದು ಬಂದದ್ದೇ ಹಾಗೆ. ಗಿಳಿ ಕುಕ್ಕಿದ್ದು ಯಾವಳು ಕೂಡ, ಕಾಗೆ ಕುಕ್ಕಿದ್ದು ಬೇರೆ, ಗಿಳಿ ಕುಕ್ಕಿದ್ದು ಬೇರೆ. ಆ ಗಿಳಿ ಕುಕ್ಕಿದಂತಹ ಹಣ್ಣು ಅದು ಗಿಳಿಕುಕ್ಕು, ಅದು ಅತ್ಯಂತ ಸ್ವಾರಸ್ಯಮಯವಾಗಿರ್ತದೆ. ಹಾಗಾಗಿ ಶುಕಮುಖಾದ ಅಮೃತದ್ರವ ಸಂಯುತ, ಮೊದಲೇ ಅಲ್ಲಿಂದ ಹೊರಟಂಥದ್ದು ಅಮೃತದ್ರವ ಸಂಯುತವಾಗಿ ಪರಿಪಕ್ವವಾಗಿ ಹಣ್ಣಾಗಿ ಅದು ಗಲಿತವಾಗಿದೆ, ಬಿದ್ದಿದೆ. ಅದು ಬಿದ್ದಂತಹ ಆ ಹಣ್ಣನ್ನು ಈ ಶುಕ ಮಹರ್ಷಿಗಳು ಹೋಗಿ, ಗಿಳಿ ಹೋಗಿ ಕುಕ್ಕಿದೆ. ಅದು ಶುಕ ಮಹರ್ಷಿಗಳು ಅವರು ಹುಟ್ಟಿದ್ದೇ ಆ ಹಿನ್ನೆಲೆಯಲ್ಲಿ. ಅಂತಹ ಗಿಳಿ ಕುಕ್ಕಿದ ಹಣ್ಣು, ಸ್ವಯಂ ಪರಿಪಕ್ವವಾಗಿ ಬಿದ್ದಂತಹ ಹಣ್ಣು, ಭಾಗವತವೆಂಬಂತಹ ಹಣ್ಣು, ಆ ಹಣ್ಣನ್ನು ಈ ಶುಕಮಹರ್ಷಿ ಹೇಳುವಂತಹ ಗಿಳಿ ಕುಕ್ಕಿದೆ. ಅಂತಹ ಅಮೃತದ್ರವವಾದಂತಹ ಅತ್ಯಂತ ಸಾರಮಯವಾದಂತಹ ಸ್ವಾರಸ್ಯಮಯವಾದಂತಹ ಈ ಹಣ್ಣನ್ನು ಪಿಬತ ಭಾಗವತಂ ರಸಂ ಪಿಬತ, ಕುಡಿರಿ. ನೋಡಿ, ಹಣ್ಣನ್ನು ಕುಡಿರಿ ಅಂತ. ಹಣ್ಣನ್ನು ಕುಡಿಲಿಕ್ಕೆ ಆಗ್ತದ? ರಸವನ್ನು ತಿನ್ನಲಿಕ್ಕೂ ಆಗುವುದಿಲ್ಲ. ಹಣ್ಣನ್ನು ಕುಡಿಯುವುದು ಅಂತ ಕುಡಿಯುವುದು ಹೇಗೆ? ಕೆಲವರಿಗೆ ಕುಡಿಲಿಕ್ಕೆ ಬರುವುದಿಲ್ಲ. ಕುಡಿಯುವುದನ್ನು ಕೂಡ ಅನುಭವಿಸ್ತಾ ಕುಡಿಬೇಕು. ಹಣ್ಣನ್ನು ನಾವು ನೀರು ಕುಡಿದಾಗೆ ಕುಡಿಲಿಕ್ಕೆ ಆಗ್ತದ? ಅದನ್ನು ಅನುಭವಿಸುತ್ತಾ ಕುಡಿಬೇಕು. ಹಾಗಾಗಿ ಯಾವುದೇ ಒಂದು ನೀರನ್ನಾಗಲಿಯೋ ಅಥವಾ ಚಹಾ, ಕಾಫಿ, ಯಾವುದೇ ಒಂದು ವಸ್ತುವನ್ನಾದರೂ ನಾವು ಸೇವನೆ ಮಾಡುವಾಗ ಅದು ಸರ್ವಾಂಗಗಳಿಗೂ ಅದರ ಅಂಶಗಳು ಹೋಗಬೇಕು. ಆ ಅಂಶಗಳು ಹೋದಾಗ ಮಾತ್ರ ಅದರ ಪರಿಣಾಮ ಅನುಭವಕ್ಕೆ ಬರುವುದು.
ಭುಕ್ತಮನ್ನಂ ತ್ರೇಧಾ ವಿಭಜ್ಯ ಅಂತ ಛಾಂದೋಗ್ಯದಲ್ಲಿ ನಾವು ಕೇಳ್ತೇವೆ. ತಿಂದಂತಹ ಆಹಾರ ಭುಕ್ತಮನ್ನಂ, ಅನ್ನ ಅಂತಂದರೆ ಸೇವಿಸುವಂತಹ ವಸ್ತುಗಳಿಗೆ ಅನ್ನ ಅಂತ ಅವರು ವ್ಯವಹಾರ ಮಾಡಿದ್ದಾರೆ. ಭುಕ್ತಮನ್ನಂ ತ್ರೇಧಾ ವಿಭಜ್ ತ್ರೇಧಾ ವಿಧೀಯತೆ, ಅದಲ್ಲಿ ಸ್ಥೂಲವಾದಂತಹ ಭಾಗ ಅದು ತ್ಯಾಗವಾದಂತಹ ಭಾಗ, ಮಧ್ಯಮ ಭಾಗ ಅದು ಮಾಂಸ ಮೇಧಸ್ಸು ಮಜ್ಜೆಯಾಗಿ ಪರಿಣಾಮ ಆಗ್ತದೆ, ಸೂಕ್ಷ್ಮವಾದಂತಹ ಭಾಗ ಮನಸ್ಸಾಗ್ತದೆ ಅಂತ ಛಾಂದೋಗ್ಯೋಪನಿಷತ್ತಿನ ವಾಕ್ಯ. ಆ ಸೂಕ್ಷ್ಮವಾದಂತಹ ಭಾಗ, ಒಂದು ಕುಡಿಯುವಂತಹ ನೀರಿನಲ್ಲಿಯೂ ಸೂಕ್ಷ್ಮವಾದಂತಹ ಭಾಗ ಮನಸ್ಸಾಗಬೇಕು, ಇಲ್ಲದಿದ್ದರೆ ಮನಸ್ಸು ವಿಕ್ಷಿಪ್ತ ಆಗ್ತದೆ. ಸೇವಿಸುವಂತಹ ಆಹಾರದಲ್ಲಿಯೂ ಕೂಡ ಸೂಕ್ಷ್ಮವಾದ ಭಾಗ ಮನಸ್ಸಾಗ್ತದೆ ಅಂತಾದರೆ ಶುಭ್ರವಾದಂತಹ ಆಹಾರವನ್ನೇ ಸೇವಿಸಬೇಕು. ಯಾವ ಆಹಾರ ನಾವು ಸೇವಿಸುವ ಸೇವಿಸುವದ್ದು ಗತರಸವಾಗಿರಬಾರ್ದು, ರಸ ಹೋಗಿರಬಾರ್ದು, ಯಾತಯಾಮವಾಗಿರಬಾರ್ದು, ಸಮಯ ಮೀರಿರಬಾರ್ದು, ಪೂತಿ ಪರಿಯುಷಿತಂಚ ಯತ್, ಹಳಸಿರಬಾರ್ದು ಅಂತ. ಅದನ್ನು ತಿಂದರೆ ತಿಂದದ್ದು ಕರಗ್ತದೆ ಸ್ವಾಮಿ, ಕರಗಿ ಏನಾಗ್ತದೆ? ಮನಸ್ಸನ್ನು ಕರಗಿಸ್ತದೆ. ಹಾಗಾಗಿ ಸೂಕ್ಷ್ಮವಾದಂತಹ ಭಾಗ ಮನಸ್ಸಾಗ್ತದೆ ಅಂತಾದರೆ ಸೇವಿಸುವಂತಹ ಆಹಾರವೂ ಹಾಗೆ. ಆ ಹಿನ್ನೆಲೆಯಲ್ಲಿ ಈ ಭಾಗವತ ಫಲ ಇದನ್ನು ಕುಡಿಬೇಕು, ಇದನ್ನು ಸ್ವಾದಿಸುತ್ತಾ ಆಸ್ವಾದಿಸುತ್ತಾ ಕುಡಿಬೇಕು. ಗುಳುಂಕುಂತ ನುಂಗುದಲ್ಲ ಅಂತ ಅದು ಅನುಭವಕ್ಕೆ ಬರಲಿಕ್ಕಿಲ್ಲ. ಹಾಗಾಗಿ ಪಿಬತ ಭಾಗವತಂ ರಸಂ ಆಲಯಂ, ಭಾಗವತ ರಸ ಹೇಳುವಂತಹ ಈ ಹಣ್ಣಿಗೆ ಸದೃಶವಾದ್ದು, ಇದರಲ್ಲಿ ತ್ಯಾಜ್ಯ ಇಲ್ಲ. ಕಬ್ಬಿನಲ್ಲಿ ಸಿಪ್ಪೆ ಅಂತ ತಿನ್ನಲಿಕ್ಕೆ ಬರ್ತದ? ಕಬ್ಬಿನಷ್ಟು ಸಿಹಿ ಇರಲಿಕ್ಕಿಲ್ಲ ಸಿಪ್ಪೆ. ಮಾವಿನ ಹಣ್ಣಿನಲ್ಲಿ ಆದರೂ ಅಷ್ಟೇ, ಅದರ ಸಿಪ್ಪೆ ಮಾವಿನ ಹಣ್ಣಿನ ಒಳಗಿರುವಂತಹ ಆ ಹೂರಣದಷ್ಟು ಇರಲಿಕ್ಕಿಲ್ಲ. ಅದು ಹೊರಗೆ ತೋರಣ ಮಾತ್ರ, ಅದು ಒಳಗೆ ಹೂರಣ ಸರಿಯಾದ್ದಿರುವುದು. ಈ ಭಾಗವತ ಹೇಳುವಂತಹ ಫಲ ಹಾಗಲ್ಲ. ಇದರಲ್ಲಿ ಸಿಪ್ಪೆ ಅಂತ ನಾವು ಅದನ್ನು ವಿಭಾಗ ಮಾಡಲಿಕ್ಕೆ ಬರುವುದಿಲ್ಲ. ಎಲ್ಲವೂ ಕೂಡ ಅತ್ಯಂತ ಸ್ವಾರಸ್ಯ. ಅಂತಹ ಒಳಗೂ ಹೊರಗೂ ಹೂರಣವೂ ಸ್ವಾರಸ್ಯ ನೋಡಿ, ಹೂರಣವೂ ಸ್ವಾರಸ್ಯ, ತೋರಣವೂ ಸ್ವಾರಸ್ಯ. ಹೂರಣವೂ ತೋರಣವೂ ಸ್ವಾರಸ್ಯವಾದಂತಹ ಈ ಭಾಗವತವನ್ನು ಕುಡಿದು ನಾವು ನಮ್ಮ ಶರೀರವನ್ನು ಪೂರಣ ಮಾಡಿಕೊಳ್ಬೇಕು. ಅಂತಹ ಆ ಪೂರಣ ಎಲ್ಲಿಯವರೆಗೆ ಪೂರಣ ಅಂತ ಕೇಳಿದರೆ ಆಲಯಂ, ನಮ್ಮ ಲಯ ಆಗುವಲ್ಲರೆ, ನನಗಿನ್ನು ಜನ್ಮ ಇಲ್ಲ ಅಂತ ಹೇಳುವಲ್ಲಿಯವರೆಗೆ. ಆ ಈ ಜನ್ಮ ನಮಗೆ ಪ್ರಾಪ್ತಿಯಾಗಿದೆ ಪುಣ್ಯವಶಾತ್, ಈ ಜನ್ಮ ಸಮಾಪ್ತಿಯಾಗುವಲ್ಲಿಯವರೆಗೆ ನಾನು ಭಾಗವತವನ್ನು ಕೇಳಬೇಕು, ಬೇರೆ ದಾರಿ ಇಲ್ಲ. ನಮಗೆ ಸರಿಯಾದ ಮಾರ್ಗ ಕಾಣಬೇಕು ಅಂತಾದರೆ, ಕಣ್ಣಿದ್ರೂ ಕುರುಡರಾಗಬಾರದು ಅಂತಾದರೆ ನಾವು ಭಾಗವತವನ್ನು ಆಶ್ರಯಿಸಬೇಕು, ಒಪ್ಕೊಳ್ಬೇಕು, ಅಪ್ಕೊಳ್ಬೇಕು. ಹಾಗಾಗಿ ಅಪ್ಪಿಕೊಳ್ಳಬೇಕು, ಒಪ್ಪಿಕೊಳ್ಳಬೇಕು ಅಂತಾದರೆ ಹೇಗಿರಬೇಕು ಅವರು? ರಸಿಕಾಹ ಮುಹುರಹೋ ರಸಿಕಾಹ ಭುವಿ ಭಾವುಕಾಹ ಅಂತ. ಭಾವುಕರಾಗಬೇಕು, ಭಾವುಕರಾಗಬೇಕು ಅಂತ ಅದನ್ನು ಒಬ್ಬರು ತಿಳಿದವರು ಹೇಳ್ತಾರೆ. ಭಕ್ತ್ಯಾ ಭಾಗವತಂ ಗ್ರಾಹ್ಯಂ ನ ಬುದ್ಧ್ಯಾ ನ ಚ ಟೀಕಯ ಅಂತ ಕೇಳಿದ್ದೀರ? ಭಕ್ತ್ಯಾ ಭಾಗವತಂ ಗ್ರಾಹ್ಯಂ, ಭಕ್ತಿಯಿಂದ ಮಾತ್ರ ಭಾಗವತ ಅರ್ಥ ಆದೀತು. ನಿನ್ನ ಬುದ್ಧಿಮತ್ತೆಗೆ ಸರಿಯಾಗಿ ನೀನದನ್ನು ನಿನಗೇ ಸರಿಯಾಗಿ ಅರ್ಥ ಆಗದೆ ಇನ್ನೊಬ್ಬನಿಗೆ ಅರ್ಥ ಮಾಡುವುದಕ್ಕೆ ಹೊರಟ್ರೆ ಆಗ ವಿಪರ್ಯಾಸ ಆಗ್ತದೆ ಅದು. ಹಾಗಾಗಿ ನಚ ಟೀಕೆಯ, ಅದ್ಯಾಕೆ ಹಾಗೆ, ಅದ್ಯಾಕೆ ಹೀಗೆ ಅಲ್ವಾ? ಅಲ್ಲಿ ಟೀಕೆ ಮಾಡಲಿಕ್ಕಿಲ್ಲ. ಭಾಗವತ ಹೊರಟಿದ್ದೇ ಭಕ್ತಿಯ ಪ್ರಕಟೀಕರಣಕ್ಕೆ, ಹೌದಲ್ವ? ಹಾ, ಭಕ್ತಿಯ ಪ್ರಕಟೀಕರಣಕ್ಕಾಗಿಯೇ, ಭಕ್ತಿಯ ವಿಕಾಸಕ್ಕಾಗಿಯೇ ಭಾಗವತ ಹೊರಟಿದ್ದು. ಅಲ್ಲಿ ಅವ ಯಾಕೆ ಹಾಗೆ ಮಾಡಿದ, ಇವ ಈಕೆ ಹೀಗೆ ಯಾಕೆ ಮಾಡಿದ ಅನ್ನುವಂತಹ ಟೀಕೆ ಸಲ್ಲ. ಕೆಲವರು ಟೀಕೆ ಮಾಡುವವರಿದ್ದಾರೆ. ಪರೀಕ್ಷಿತ ಆ ಪ್ರಶ್ನೆಯನ್ನು ಎತ್ತಿ ತೋರಿಸಿದ. ಈ ಕೃಷ್ಣ ಇಷ್ಟೆಲ್ಲ ಉಪದೇಶ ಮಾಡ್ತಾನೆ ಲೋಕಕ್ಕೆ, ಅವ ಹದಿನಾರು ಸಾವಿರದ ನೂರು ಮಂದಿ ಕನ್ಯೆಯರನ್ನು ಮದುವೆ ಅದು ಸರಿಯಾದು? ಅಷ್ಟು ಜನಗಳನ್ನು ಕನ್ಯೆಯರನ್ನು ಮದುವೆಯಾಗಿ ಇವ ಲೋಕಕ್ಕೆ ಎಂಥದ್ದು ಉಪದೇಶ ಮಾಡೋದು ಅಂತ ಪರೀಕ್ಷಿತ ನಮಗೆ ಬರುವ ಪ್ರಶ್ನೆಯನ್ನು ಎತ್ತಿಸಿ ತೋರಿಸಿದ. ಅದಕ್ಕೆ ಸರಿಯಾದ ಉತ್ತರವನ್ನೇ ನಮಗೆ ಕೊಟ್ಟರು ಅವರು ಶುಕ ಮಹರ್ಷಿಗಳು, ವೇದವ್ಯಾಸರು. ಮುಂದೆ ನೋಡುವ ಯಾವ ಉತ್ತರ ಅಂತ ಅದಕ್ಕೆ. ಶಿವ ವಿಷವನ್ನು ಕುಡುದಲ್ವ, ನೀಲಕಂಠನಾದ ಅವ ದೇವರಾಗಿ ವಿಷ ಕುಡಿಯುವುದು ನಮಗೊಂದು ಪ್ರೇರಣೆ ಕೊಟ್ಟಾಗ ಆಗಲಿಲ್ವ ವಿಷ ಕುಡಿಯೋರಿಗೆ? ಒಂದು ಪ್ರೇರಣೆ ಆಗಲಿಲ್ವ ಮಾರಾಯರೆ? ಹಾಂ, ವಿಷ ಕುಡಿಯೋರು ಶಿವನನ್ನು ನೋಡಿ ಕುಡಿಬೇಕು ಅಂತ. ನಮಗಿಂತ ಮೂರ್ಖರು ಬೇರೆ ಇದ್ದಾರೆ ಪ್ರಪಂಚದಲ್ಲಿ. ಶಿವ ಹಾಗೆ ಮಾಡಿದ, ಅವನಿಗೆ ಕರಗಿಸುವುದಕ್ಕೂ ಗೊತ್ತು, ಅರಗಿಸುವುದಕ್ಕೂ ಗೊತ್ತು. ನಿನ್ನಿಂದ ಸಾಧ್ಯ ಇದೆಯಾ? ಇಲ್ಲ. ಮಹಾತ್ಮರಿಗೆ ಅದರಲ್ಲಿ ಯಾವುದೇ ಲೋಪ ಇಲ್ಲ, ಲೇಪ ಇಲ್ಲ, ಎರಡೇ. ಲೇಪವೂ ಇಲ್ಲ, ಲೋಪವೂ ಇಲ್ಲ. ಲೇಪ ಇಲ್ಲದ ಕಾರಣ ಲೋಪ ಇಲ್ಲ. ಹಾಂ, ಅವರು ಮಾಡಿದ್ದನ್ನು ಪ್ರಶ್ನೆ, ನಿನಗೆ ಸಾಮರ್ಥ್ಯ ಇದೆಯಾ? ನೀನು ಪ್ರಶ್ನೆ ಮಾಡ್ಬೋದು. ಸಾಮರ್ಥ್ಯ ಇಲ್ವಾ? ಸುಮ್ಮನೆ ಕೂತ್ಕೊಳ್ಬೇಕು. ಹಾಗಾಗಿ ಭಕ್ತ್ಯಾ ಭಾಗವತಂಗ್ರಾಹ್ಯಂ ನೆನಪಿಟ್ಕೊಳ್ಬೇಕು. ಹಾಂ, ಇಲ್ಲಿ ವಿಮರ್ಶೆಗೆ ಅವಕಾಶ ಇಲ್ಲ, ಇಲ್ಲಿ ಟೀಕೆ ಮಾಡಲಿಕ್ಕೆ ಅವಕಾಶ ಇಲ್ಲ, ಇಲ್ಲಿ ಬುದ್ಧಿಯಿಂದ ಅದನ್ನು ಕಸರತ್ತು ಮಾಡಲಿಕ್ಕೆ ಅವಕಾಶ ಇಲ್ಲ. ಭಕ್ತಿ ಇದೆಯೋ ಕೇಳು ಭಾಗವತವನ್ನು. ಹಾಗಾಗಿ ಮೊದಲೇ ಆದೇಶ ಮಾಡಿದ್ದೆ ಹಾಗೆ, ರಸಿಕಾಹ ಭುವಿ ಭಾವುಕಾಹ, ಭಾವುಕರಾಗಬೇಕು ನಾವು. ಹೇಗಿರುವ ಭಾವುಕರಾಗಬೇಕು? ಆ ರಸವನ್ನು ಕುಡಿಯುವುದರಲ್ಲಿ ನಿಷ್ಣಾತರಾಗಿ ನಾವು ಭಾವುಕರಾಗಬೇಕು. ಆ ಈ ಅಮೃತದ್ರವ ಸಂಯುತವಾದ್ದು, ಶುಕಮಹರ್ಷಿಗಳಿಂದ ಹೊರಟದ್ದು, ಹೀಗೆ ಪರಿಪೂರ್ಣವಾದಂತಹ ಪಕ್ವವಾದಂತಹ, ಯಾವುದನ್ನೂ ನಾವು ಅಲ್ಲಿ ತಿರಸ್ಕರಿಸುವುದಕ್ಕೆ ಇಲ್ಲ ಅಂತಹ ಒಂದು ಭಾಗವತವನ್ನು ರಸಿಕರಾಗಿ ಕುಡಿಬೇಕು, ಭಾವುಕರಾಗಿ ಕುಡಿಬೇಕು. ಹಾಗಾಗಿ ಭಕ್ತಿಯಿಂದ ಮಾತ್ರ ಭಾಗವತ ಅರ್ಥ ಆದೀತೇ ವಿನ ಟೀಕೆಯಿಂದಲೂ ಅರ್ಥ ಆಗಲಿಕ್ಕಿಲ್ಲ, ಬುದ್ಧಿಯಿಂದಲೂ ಅರ್ಥ ಆಗಲಿಕ್ಕಿಲ್ಲ. ಅಂತಹ ಭಾಗವತ ಇವತ್ತು ಸೂರ್ಯೋದಯದ ರೀತಿಯಲ್ಲಿ ಪ್ರಪಂಚದಲ್ಲಿ ಬೆಳಗ್ತಾ ಇದೆ. ಆ ಭಾಗವತದ ಸನ್ನಿವೇಶ ಎಲ್ಲಿಂದ ಶುರುವಾಗ್ತದೆ? ನೈಮಿಷ ಹೇಳುವಂತಹ ಒಂದು ಅರಣ್ಯ ಪ್ರದೇಶ. ಅಲ್ಲಿ ನಿನ್ನೆಯೇ ಕೂತಿದ್ದಾರೆ ಅವರಿಬ್ಬರು. ಯಾರು? ಹಾಂ, ಶೌನಕ ಮಹರ್ಷಿಗಳು, ಸೂತ ಪುರಾಣಿಕರು. ಒಂದು ದೊಡ್ಡ ಸಭೆ ನಡೀತಾ ಇದೆ, ನಿನ್ನೆಯಿಂದ ಶುರುವಾಗಿದೆ. ಸುಮಾರಷ್ಟು ಜನ ಇದ್ದಾರೆ ನಿಮ್ಮ ಹಾಗೆ ಕೇಳುಗರು. ಅಲ್ಲಿ ಪ್ರಶ್ನೆ ಏನು ಪ್ರಶ್ನೆ? ಕಲಿಯುಗ ಬಂದಿದೆ, ಎಲ್ಲವೂ ಹಾಳಾಗಿದೆ, ಈ ಯುಗದ ಧರ್ಮವೇ ಹಾಗೆ, ಯಾಕೆ ಅಂತ ಕೇಳಲಿಕ್ಕಿಲ್ಲ ಅದನ್ನು. ಇದು ಕೃತಯುಗ ಆದರೆ ಅದು ಭಗವದ್ ಅನುಗ್ರಹದಿಂದ, ಇಲ್ಲದಿದ್ದರೆ ಇದು ಹೀಗೆ ಇನ್ನೂ ಕಠಿಣವಾದ ಪರಿಸ್ಥಿತಿಗೆ ಹೋಗಲಿಕ್ಕುಂಟು. ಋಷಿಗಳು ಹೇಳಿದ್ದು ಸತ್ಯ ಆಗಬೇಕಲ್ವ? ಇದನ್ನು ಹೇಳಿದರೆ ನಮಗೆ ತಲೆ ಬಿಸಿ ಆಗ್ತದೆ ಅಷ್ಟು. ಹಾಂ, ಕಲಿಯುಗ ಹೇಗೆ ಅಂತ. ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಕಷ್ಟಪಡ್ತಾ ಇರುವಂತಹ ನಾನಾ ರೀತಿಯ ವೇದನೆಗಳನ್ನು ಅನುಭವಿಸುವಂತಹ ಕಾಲದಲ್ಲಿ ಅತ್ಯಂತ ಶೀಘ್ರವಾಗಿ ಫಲ ಕೊಡುವುದು, ಇದನ್ನು ನಿವಾರಣೆ ಮಾಡಿ ಮನೋಭೀಷ್ಟಗಳನ್ನು ಅನುಗ್ರಹ ಮಾಡುವಂತಹ ಒಂದು ಶ ಏನಾದರೂ ಉಪಾಯ ಇದ್ದರೆ ಹೇಳಿ ಅಂತ ಶೌನಕ ಮಹರ್ಷಿಗಳು ಸೂತಪುರಾಣಿಕರಲ್ಲಿ ಕೇಳ್ತಾರೆ. ಕೇಳಿ ಅವರು ಒಂದೊಂದೇ ಪ್ರಶ್ನೆ ತೆಗಿತಾರೆ. ಅವರು ಏನು ಅವರೆಲ್ಲ ಹೇಳುವುದನ್ನು ಕೇಳಿದ್ದಾರೆ ಕಥೆ. ಆದರೆ ಸೂತ ಪುರಾಣಿಕರ ಬಾಯಲ್ಲಿ ಒಂದ್ಸಲ ಕೇಳಬೇಕು ಅಂತ. ಅವರು ಪುರಾಣ ವ ಪುರಾಣ ವಾಚನ ಕುಶಲರವರು, ಹಾಗಾಗಿ ಪುರಾಣಿಕರು ಅಂತ ಅವರಿಗೆ ಹೆಸರು.
ಇದುವರೆಗೆ ಶ್ರೀಮದ್ಭಾಗವತ ಸಪ್ತಾಹವನ್ನ ಕೇಳಿದಿರಿ. ಇನ್ನು ಮುಂದುವರಿದ ಸಪ್ತಾಹದ ಭಾಗ ನಾಳೆ ಸಂಚಿಕೆಯಲ್ಲಿ ಕೇಳೋಣ.